ಎಲ್ಲ ರಾಜ್ಯದ ರೈತರು ಈ ಒಂದು ಅರ್ಜಿಯನ್ನು ತುಂಬಿಕೊಡಿ ಸಾಕು, ಇಷ್ಟೆಲ್ಲ ವಸ್ತುಗಳು ನಿಮಗೆಲ್ಲರಿಗೂ ಸಿಗ್ತಾ ಇದೆ. ನಮಸ್ಕಾರ ಕರ್ನಾಟಕ, ಇವತ್ತು ನಿಮಗೆಲ್ಲರಿಗೂ ಸಹಿತ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ರಾಜ್ಯ ರೈತರಿಗಾಗಿ ಸರ್ಕಾರದಿಂದ ತುಂಬಾನೇ ಹೊಸ ಹೊಸ ಯೋಜನೆಗಳು ಬರ್ತಾ ಇದೆ. ಅದರ ಜೊತೆಗೆ ಒಂದು ಧಮಾಕ ನ್ಯೂಸ್ ಸಹಿತ ಈಗ ತಾನೇ ಬರ್ತಾ ಇದೆ. ರಾಜ್ಯ ರೈತರಿಗೆ ಕೃಷಿಯಲ್ಲಿ ಬೇಕಾಗಿರುವಂತಹ ವಿವಿಧ ರೀತಿಯ ಯಂತ್ರೋಪಕರಣ ಖರೀದಿಯ ಮೇಲೆ ಸರ್ಕಾರದಿಂದ ಸಿಗಲಿದೆ ಐವತ್ತು ಪರ್ಸೆಂಟ್ ಸಬ್ಸಿಡಿ. ಹೌದು, ನೀವು ಯಾವುದೇ ರೀತಿ ಒಂದು ಯಂತ್ರೋಪಕರಣ ಪರ್ಚೇಸ್ ಮಾಡಬೇಕಂದ್ರೆ ನೀವು ಕೇವಲ ಅರ್ಧ ಅಮೌಂಟ್ ಅಷ್ಟೇ ಕೊಡೋದಿರುತ್ತೆ, ಅರ್ಧ ಅಮೌಂಟ್ ಸರ್ಕಾರದಿಂದ ಸಬ್ಸಿಡಿ ಸಹಿತ ನಿಮಗೆ ಸಿಗಲಿದೆ. ಹೌದು, ಈ ಒಂದು ತಿಂಗಳಿಂದ ಇದೆಲ್ಲ ಯೋಜನೆ ಸಹಿತ ಬರ್ತಾ ಇದೆ. ಇದನ್ನು ಯಾವ ಥರ ಅಪ್ಲೈ ಮಾಡುವಂತ ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಹಾಗೂ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೀವು ಸಹಿತ ರೈತರಿದ್ರೆ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಕಾರ್ಯಕ್ರಮದಲ್ಲಿ ಸರ್ಕಾರವು ಸಾಮಾನ್ಯ ವರ್ಗದ ರೈತರಿಗೆ ಐವತ್ತು ಪರ್ಸೆಂಟ್ ಅಷ್ಟು ರಿಯಾಯಿತಿಯನ್ನು ನೀಡ್ತಾ ಇದ್ದಾರೆ. ಹೌದು, ಆಸಕ್ತ ರೈತರು ತಮ್ಮ ವ್ಯಾಪ್ತಿಯ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ವಿಸಿಟ್ ಮಾಡಬೇಕು. ಅಲ್ಲಿ ಭೇಟಿ ನೀಡಿದಾಗ ಉಚಿತವಾಗಿ ಅರ್ಜಿಯನ್ನು ನೀವು ಕೊಡಬಹುದು. ಹೌದು, ಆ ಒಂದು ಅರ್ಜಿಯಲ್ಲಿ ಏನೆಲ್ಲ ಬೇಕಂದ್ರೆ ಅರ್ಜಿಯಲ್ಲಿ ನೀಡಿರುವಂಥ ಎಲ್ಲ ಮಾಹಿತಿಯನ್ನು ನೀವು ಅದರಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ಫಿಲಪ್ ಮಾಡಿದ ನಂತರ ಪಹಣಿ ಅಂದರೆ R T C, Aadhaar card ಒಂದು ಜೆರಾಕ್ಸ್, ಬ್ಯಾಂಕ್ ಪಾಸ್ಬುಕ್ನ ಫ್ರಂಟ್ ಪೇಜನ್ನು ಒಂದು ಜೆರಾಕ್ಸ್ ಬೇಕಾಗುತ್ತೆ. ಅದೇ ರೀತಿ ಒಂದು ಫೋಟೋ ಹಾಗೂ ನೂರು ರೂಪಾಯಿ ಛಾಪಾ ಕಾಗದ ದಾಖಲೆಗಳನ್ನು ಸಲ್ಲಿಸಿ ಈ ಇಲಾಖೆಯಲ್ಲಿ ನೀವು ಕೊಡಬೇಕಾಗುತ್ತೆ. ಹೌದು, ಕೃಷಿ ಇಲಾಖೆಯಲ್ಲಿ ಕೊಟ್ಟರೆ ಸಾಕು, ಎಲ್ಲ ರೀತಿಯ ಕೃಷಿ ಯಂತ್ರೋಪಕರಣ ಮೇಲೆ ನಿಮಗೂ ಸಹಿತ ಫಿಫ್ಟಿ ಪರ್ಸೆಂಟ್ವರೆಗೂ ಅಂದರೆ ಆಲ್ಮೋಸ್ಟ್ ಅರ್ಧ ರೇಟಲ್ಲಿ ನೀವು ಸಹಿತ ಎಲ್ಲ ರೀತಿಯ ಬೇಕಾಗಿರುವಂಥ ಯಂತ್ರೋಪಕರಣಗಳನ್ನು ಪರ್ಚೇಸ್ ಮಾಡ್ಬೋದು. ಹೌದು, ಯಾವೆಲ್ಲ ರೈತರಿಗೆ ಅಂತ ಇಲ್ಲಿ ನಿಮಗೆ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ. ಎಲ್ಲ ರೀತಿ ರೈತರಿಗೆ ನಿಮಗೂ ಸಹಿತ ಇಲ್ಲಿ ಈ ಒಂದು ಯೋಜನೆ ಮೂಲಕ ನೀವು ಸಹಿತ ಯೂಸ್ ಮಾಡ್ಕೊಳ್ಬೋದು. ಅದಕ್ಕಾಗಿಯೇ ರೈತ ಸಂಪರ್ಕ ಕೇಂದ್ರಗಳಿಗೆ ಬೇಗನೆ ಭೇಟಿ ನೀಡಿ ನೀವು ಸಹಿತ ಈ ಒಂದು ಅರ್ಜಿಯನ್ನು ಸಲ್ಲಿಸಿ ನೀವು ಸಹಿತ ಒಂದು ಸರ್ಕಾರದಿಂದ ಸಿಗುವಂಥ ಈ ಒಂದು ಉಪಯೋಗವನ್ನು ಪಡೆದುಕೊಳ್ಳಿ. ಅದೇ ರೀತಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸೋಮವಾರಪೇಟೆ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರು ಸಹಿತ ಹೇಳಿದ್ದಾರೆ. ಎಲ್ಲ ರೈತರಿಗೂ ಸಹಿತ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಪ್ರತಿಯೊಬ್ಬ ರೈತರಿಗೂ ಸಹಿತ ಸರ್ಕಾರದಿಂದ ಬರುವಂಥ ಯೋಜನೆಗಳು ಎಲ್ಲರಿಗೂ ಸಿಗಬೇಕಂತ ನಮ್ಮ ಸರ್ಕಾರ ಪ್ರತಿನಿತ್ಯ ಎಲ್ಲರಿಗೂ ಹೇಳ್ತಾನೆ ಇದೆ. ಅದೇ ರೀತಿ ಯಾರೆಲ್ಲ ರೈತರು ನೋಡ್ತಾ ಇದ್ರು ನೋಡಿ, ಈಗಲೇ ವಿಡಿಯೋನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ ಹಾಗೂ ಕಮೆಂಟಲ್ಲಿ ನಿಮ್ಮ ಊರಿನ ಹೆಸರನ್ನು ತಪ್ಪದೇ ಬರೆಯಿರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ.